ಮಿತ್ರರೇ, ಗುರುದೇವ ದತ್ತ ಚಾನಲ್ಗೆ ಸ್ವಾಗತ. ಆರೋಗ್ಯಕರ ಹರಿವೆ ಸೊಪ್ಪು, ಎಣ್ಣೆ ಬೇಡ, ಒಗ್ಗರಣೆನೂ ಬೇಕಾಗಿಲ್ಲ. ನ್ಯಾಚುರಲ್ ರುಚಿ ಕೊಡುವಂಥ ನಮ್ಮಮ್ಮನ ಅಡಿಗೆ. ಇದರಲ್ಲಿ ಹೇರಳವಾಗಿ ಕಬ್ಬಿಣದ ಅಂಶ ಇದೆ. ಏನೇನು ಬೇಕು ನೋಡೋಣ ಬನ್ನಿ. ಹರಿವೆ ಸೊಪ್ಪಿನ ಜೊತೆಗೆ ಒಂದು ಕಪ್ ಕಾಯಿ ತುರಿ, ಒಂದು ಟೀ ಸ್ಪೂನ್ ಮಸಾಲೆ ಪುಡಿ ಮನೆಯಲ್ಲಿ ತಯಾರಿಸಿದ್ದು, ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಒನ್ ಟೀ ಸ್ಪೂನ್ ಅಚ್ಚಕಾರದ ಪುಡಿ ನಿಮಗೆ ಬೇಕಾದಷ್ಟು ತಗೊಳ್ಬಹುದು, ಸ್ವಲ್ಪ ಬೆಲ್ಲ ಹಾಗೂ ರುಚಿಗೆ ಬೇಕಾದಷ್ಟು ಉಪ್ಪು. ಎಲ್ಲ ಪದಾರ್ಥಗಳನ್ನು ನಾನಿಲ್ಲಿ ಜೋಡಿಸ್ಕೊಂಡಿದ್ದೇನೆ ನೋಡಿ. ಈರುಳ್ಳಿಯನ್ನು ಚಿಕ್ಕದಾಗಿ ಹಚ್ಚಿಕೊಳ್ಳಿ ಮತ್ತು ಎರಡು ದಂಟಾಗುವಷ್ಟು ಕರಿಬೇವಿನ ಸೊಪ್ಪು. ಈಗ ಪಲ್ಯ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ದಪ್ಪ ತಳದ ಪಾತ್ರೆಗೆ ಒಂದು ಕಾಲು ಕಪ್ ಆಗುವಷ್ಟು, ಅಂದರೆ ಒನ್ ಫೋರ್ತ್ ನೀರನ್ನು ಹಾಕಿ ಗ್ಯಾಸ್ ಮೇಲೆ ಇರಿಸಿ. ಈಗ ಇದಕ್ಕೆ ಸೊಪ್ಪನ್ನು ಹಾಕ್ತಾ ಇದ್ದೇನೆ ನೋಡಿ. ಈಗೆಲ್ಲ ಹೆಲ್ತ್ ಕಾನ್ಷಿಯಸ್ ಅಂತ ರೆಸಿಪಿಗಳನ್ನು ತೋರಿಸ್ತಾರೆ. ಹಿಂದಿನ ಕಾಲದ ಶುದ್ಧ ಗಾಣದ ಎಣ್ಣೆ ಈಗ ಸಿಗೋದಿಲ್ಲ. ನಾನೀಗ ಎಣ್ಣೆ ಬಳಸದೆ ನಿಮಗೆ ಪಲ್ಯ ಮಾಡಿ ತೋರಿಸ್ತೇನೆ. ಒಂದು ಬೌಲ್ನಲ್ಲಿ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ನಾನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ತೇನೆ ನೋಡಿ. ಇದಕ್ಕೆ ಮನೆಯಲ್ಲೇ ಬೆಳೆಸಿದಂಥ ಬಹು ಉಪಯೋಗಿ ಕರಿಬೇವನ್ನು ನಾನು ಸೇರಿಸ್ತಾ ಇದ್ದೇನೆ. ಈ ಮಿಶ್ರಣವನ್ನು ಒಲೆಯ ಮೇಲಿರುವ ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಸೊಪ್ಪು ಸ್ವಲ್ಪ ಕರಗಿದ ಮೇಲೆ ಇದನ್ನು ಕೈಯಾಡಿಸ್ಕೊಳ್ಬೇಕು. ಈಗ ಇದಕ್ಕೆ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ನಾನು ಬೇಯಿಸ್ಕೊಳ್ತೇನೆ. ಈಗ ನೋಡಿ, ಸೊಪ್ಪು ಅರ್ಧಕ್ಕೆ ಬೆಂದು ಕ್ವಾಂಟಿಟಿ ಕಡಿಮೆಯಾಗಿದೆ. ಈಗ ಇದನ್ನು ಚೆನ್ನಾಗಿ ಸೌಟಿನಿಂದ ಕೈಯಾಡಿಸ್ಕೊಳ್ಳಿ. ಈ ಪಲ್ಯಕ್ಕೆ ಬರೀ ಹತ್ತು ನಿಮಿಷ ಇದ್ದರೆ ಸಾಕು. ತುಂಬ ಪೌಷ್ಟಿಕ ಹಾಗೂ ಆರೋಗ್ಯವರ್ಧಕ ಸೊಪ್ಪು. ನೋಡಿ, ಪಲ್ಯ ರೆಡಿಯಾಗಿದೆ. ಅನ್ನದ ಜೊತೆಗೆ ಸೈಡ್ ಡಿಶ್ ಕುಚ್ಚಲಕ್ಕಿ ಅನ್ನ ಹಾಗೂ ಫಿಶ್ ಕರಿಯೊಂದಿಗೂ ಒಳ್ಳೆಯ ಕಾಂಬಿನೇಷನ್. ಅದೇ ಥರ ಕುಚ್ಚಲಕ್ಕಿ ಅನ್ನ ಹಾಗೂ ಬಟಾಣಿ ಕಾಳಿನ ಸಾರಿನೊಂದಿಗೂ ಕೂಡ ಇದರ ಕಾಂಬಿನೇಷನ್ ತುಂಬ ಚೆನ್ನಾಗಿರ್ತದೆ. ವೈಟ್ ರೈಸ್ ಇದ್ದರೆ ಇನ್ನೂ ಸೂಪರ್ ಕಾಂಬಿನೇಷನ್. ನೋಡಿ, ಈಗ ಬಟಾಣಿ ಕಾಳಿನ ಸಾರನ್ನು ನಾನು ಪ್ಲೇಟ್ನಲ್ಲಿ ಸರ್ವ್ ಮಾಡ್ತಿದ್ದೇನೆ. ನೀವು ಒಮ್ಮೆ ಹೀಗೆ ಮಾಡಿ ನೋಡಿ, ನ್ಯಾಚುರಲ್ ಟೇಸ್ಟ್ ಇರುತ್ತೆ ಇದರೊಳಗೆ. ವೀಕ್ಷಕರೇ, ತಾಜಾ ಸೊಪ್ಪಿನ ಆರೋಗ್ಯಕರ ಪಲ್ಯ ಖಂಡಿತವಾಗಿಯೂ ನಿಮಗೆ ಇಷ್ಟ ಆಗುತ್ತೆ. ಮಿತ್ರರ ರೆಸಿಪಿಯನ್ನು ಲೈಕ್, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.